ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಇವತ್ತಿನ ಒಂದು ಪವಾಡ ಸದೃಶ ಈ ಕತೆ ಖಂಡಿತವಾಗಿಯೂ ನಿಮಗೆ ಇಷ್ಟ ಆಗತ್ತೆ. ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಭರವಸೆಯನ್ನು ಮೂಡಿಸುತ್ತೆ, ಹಾಗೆ ಅವರ ಒಂದು ಸತ್ಯ ದರ್ಶನವನ್ನು ನಿಮಗೆ ಮಾಡಿಸುತ್ತೆ ಸ್ನೇಹಿತರೆ. ಹಾಗಾದರೆ ಬನ್ನಿ ಈ ಸತ್ಯ ಘಟನೆಯನ್ನು ಆಲಿಸೋಣ. ರಾಮ ಹಾಗೂ ಶ್ರೀಕೃಷ್ಣನಂತಹ ಅವತಾರಗಳು ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸಲು ಅವತಾರವಾಗಿದ್ದವು ಸ್ನೇಹಿತರೆ. ಶ್ರೀ ದತ್ತಾತ್ರೇಯ, ಶ್ರೀ ದಕ್ಷಿಣಾಮೂರ್ತಿಯಂತಹ ಅವತಾರಗಳು ಮಾನವರಿಗೆ ಆಧ್ಯಾತ್ಮ ವಿದ್ಯೆಯನ್ನು ಅನುಗ್ರಹಿಸಿ ಧರ್ಮವನ್ನು ಪೋಷಿಸುವವರು ಸ್ನೇಹಿತರೆ. ಎಲ್ಲ ಸದ್ಗುರುವರ್ಯರು ಇವರುಗಳ ರೂಪವೇ ಹೌದು. ಇವರು ಪೂರ್ಣಸಿದ್ಧರಾಗಿ ಅವತರಿಸುವರು. ಆದರೂ ಅವರು ತಾವು ಸದ್ಗುರುವನ್ನು ಸೇವಿಸಿ ಕೃತಕೃತ್ಯರಾದವೆಂದು ಹೇಳಿ ಸಾಧಕರಿಗೆ ಆದರ್ಶವಾಗ್ತಾರೆ. ಅಂದರೆ ಅವರು ತಮ್ಮ ಬಗ್ಗೆ ಯಾವುದಾದ್ರೂ ಒಂದು ವಿಚಾರವನ್ನು ಹೇಳ್ಕೊಳ್ತಿದ್ದಾರೆ ಅಂತ ಹೇಳಿ ಇದರ ಅರ್ಥ ಸ್ನೇಹಿತರೆ. ಶ್ರೀ ದತ್ತಾತ್ರೇಯವರು 24 ಮಂದಿ ಗುರುಗಳಿಂದ ಜ್ಞಾನಾರ್ಜನೆಗೈದವರೆಂದು ಭಾಗವತದಲ್ಲಿ ಹೇಳುವರು. ಹುಟ್ಟುತ್ತಲೇ ಪ್ರಣವವನ್ನುಚ್ಚರಿಸಿ ಉಪನಯವಾಗುತ್ತಲೇ ವೇದಗಳ ಉದ್ಘೋಷಿಸಿದ ಶ್ರೀ ನೃಸಿಂಹ ಸರಸ್ವತಿ ಸ್ವಾಮಿಗಳು ಬಾಲ್ಯದಲ್ಲಿಯೇ ತಾಯಿಗೆ ತನ್ನ ಬಾಯೊಳು ವಿಶ್ವರೂಪ ತೋರಿದ ಶ್ರೀ ಕೃಷ್ಣನೋಪಾದಿಯಲ್ಲಿ ಸದ್ಗುರುವನ್ನ ಸೇವಿಸಿದರು. ಇವರು ತಾವೇ ದೈವವೆಂದು ಗುರುಗಳೆಂದು ಪ್ರಚಾರಗೈಯುವರು. ಇವರೆಲ್ಲರೂ ತಮ್ಮ ತಮ್ಮ ಬಗ್ಗೆ ಈ ರೀತಿಯಾಗಿ ಬಣ್ಣಿಸಿಕೊಂಡಿದ್ದಾರೆ. ಆದರೆ ಭಕ್ತರುಗಳೇ ಅವರವರ ಅನುಭವಗಳ ಮೇರೆಗೆ ಅವರನ್ನು ಅಂತೂ ಅರಿತು ಗುರುತಿಸಿ ಸೇವಿಸುವವರು. ಅಂತೆಯೇ ಶ್ರೀ ಬಾಬಾರವರು ತಾವು ಬಡ ಫಕೀರನೆಂದು ಭಗವಂತನ ಗುಲಾಮನೆಂದು ಮಾತ್ರವೇ ಹೇಳ್ಕೊಳ್ತಿದ್ರು ಸ್ನೇಹಿತರೆ. ಇದರ ಅರ್ಥ ಎಷ್ಟು ಸರಳವಾಗಿದೆ ಅಂದರೆ, ನಾವು ಯಾವ ಸ್ನೇಹಿತರೆ ನಾವು ಗಮನಿಸಬಹುದು, ಯಾವ ಫಲವೂ ಕೂಡ ನಾನು ಹಣ್ಣಾಗಿದ್ದೀನಿ ಅಂತ ಹೇಳಿ ಎಂದೂ ಸಾರ್ಕೊಳ್ಳೋದಿಲ್ಲ ಅಲ್ವಾ? ಅದರ ಅನುಭವ ನಮಗಾಗತ್ತೆ. ಅದರ ಆಧಾರದ ಮೇಲೆ ನಾವು ಹೂವು, ಹೀಚು, ಕಾಯಿ ಹಣ್ಣಾಗುವುದನ್ನು ಗುರುತಿಸಿ ಆಮೇಲೆ ಅದನ್ನು ಕೊಯ್ಕೊಳ್ತೀವಿ ಅಲ್ವಾ? ಹಾಗೆಯೇ ಸ್ನೇಹಿತರೆ, ಅಂತೆ ಬೆಳಕು ತಾನು ಬೆಳಕೆಂದಾಗಲಿ ಎಂದಿಗೂ ಪ್ರಚಾರಗೈದುಕೊಳ್ಳೋದಿಲ್ಲ. ಬೆಳಕನ್ನು ನಾವು ಸಹ ಗುರುತಿಸ್ಕೊಳ್ತೀವಿ. ಕತ್ತಲೆಯಾದಾಗ ಅಂತ ಹೇಳಿ ನಮ್ಮ ಕಣ್ಣುಗಳೇ ಗುರುತಿಸದ ಹಾಗೆ ಬೆಳಕಾದಾಗ ಬೆಳಕು ಅಂತ ಹೇಳಿ ನಾವು ಅದನ್ನು ನಮ್ಮ ಕಣ್ಣುಗಳೇ ಸಹ ಗುರುತಿಸುತ್ತೆ. ಅದೇ ರೀತಿ ಬಾಬಾರವರ ಪವಾಡಗಳು ಯಾವ ರೀತಿ ಇದ್ವು, ಅವರ ಸರಳ ವ್ಯಕ್ತಿತ್ವದ ದೈವತೆ ಹೇಗಿತ್ತು ಅಂದರೆ, ನಾವು ಅವರು ಹುಚ್ಚರು ಅಂತ ಹೇಳಿ ಕೆಲವರು ಹೇಳಿದ್ರು ಅಲ್ವಾ? ಎಷ್ಟೋ ಜನ ನಾವೇ ಆಗಲಿ ಅವರು ಹುಚ್ಚ ಫಕೀರ ಅಂತ ಹೇಳಿ ಹೇಳಿದರು, ಭಿಕ್ಷೆ ಬೇಡ್ತಾರೆ ಅಂತ ಹೇಳ್ತಾರೆ. ಈಗಲೂ ಕೂಡ ಅವರು ಮುಸಲ್ಮಾನರು, ನಾವು ಅವರನ್ನು ಪೂಜಿಸ್ಬೇಕಾ, ಅವರ ಮೂರ್ತಿಯನ್ನು ಮನೇಲಿ ಇಡಬೇಕಾ ಇಡಬಾರ್ದಾ, ಈ ರೀತಿ ಎಷ್ಟೋ ಪ್ರಶ್ನೆಗಳು ಈ ಕ್ಷಣದಲ್ಲೂ ಕೂಡ ಕೆಲವರ ಮನದಲ್ಲಿ ಉದ್ಭವಿಸಿ ಕ್ಷಣಕ್ಕೊಮ್ಮೆ ಅವರ ಮನವನ್ನು ಬದಲಾಯಿಸ್ತಾ ಇದ್ದಾವೆ. ಕೆಲವೊಮ್ಮೆ ಅವರಿಗೆ ಬಾಬಾನಲ್ಲಿ ಪೂರ್ಣವಾದ ನಂಬಿಕೆ ಬರುತ್ತೆ, ಕೆಲವೊಮ್ಮೆ ಅವರಿಗೆ ನಮ್ಮ ದೇವರಿಗೂ ಈ ದೇವರಿಗೂ ಆಗಲ್ಲ, ಈ ಗುರುವನ್ನ ನಾವು ಪೂಜಿಸ್ಬೇಕೋ ಬೇಡೋ, ಮನೇಲಿ ಇಟ್ಕೋಬೇಕೋ ಬೇಡೋ, ಈ ರೀತಿಯ ಇರ್ತವೆ. ಸಂಶಯಾತ್ಮಕ ವಿಚಾರಗಳು ಸಹ ಮನುಷ್ಯರನ್ನ ಆಗಾಗ ಆವರಿಸ್ತಲೇ ಇರ್ತವೆ. ಯಾಕೆ ಹೀಗಾಗತ್ತೆ ಅಂದರೆ ಅವ್ರ ಮನಸ್ಸು ಸ್ಥಿರವಾಗಿರಲ್ಲ.
ಸ್ಥಿರವಾಗಿ ಒಂದು ನೆಲೆಯನ್ನು ಪಡ್ಕೊಂಡಿರಲ್ಲ. ನಾವು ಏನನ್ನ ಮಾಡ್ತಾ ಇದ್ದೀವಲ್ಲ ಅದರಲ್ಲೇ ನಾವು ದೈವವನ್ನು ಕಾಣಬೇಕು. ಕೆಲಸ ಮಾಡೋದ್ರಲ್ಲೇ ಆಗಲಿ, ಯಾವುದೋ ಒಂದು ವಿಚಾರದಲ್ಲೇ ಆಗಲಿ, ನಾವು ಯಾವುದೇ ಒಂದು ಒಳ್ಳೆಯದನ್ನು ಅನುಸರಿಸಿ ಹೋಗ್ತಾ ಇದ್ವಿ, ಅದೇ ನಮಗೆ ದೈವ ಅಂತ ಹೇಳಿ, ದೇವರು ಅಂತ ಹೇಳಿ, ಗುರುವು ಅಂತ ಹೇಳಿ ನಾವು ಯಾವಾಗ ಅರ್ಥಕೊಳ್ತೀವೋ ಆಗ ನಮಗೆ ಸಮಾನ ಚಿತ್ತದಲ್ಲಿ ಈ ಸೃಷ್ಟಿ ಒಂದೇ, ಈ ಸೃಷ್ಟಿಯ ದೈವವೂ ಒಂದೇ ಅಂತ ಹೇಳಿ ನಮಗೆ ಗೋಚರಿಸುತ್ತೆ. ಆದರೆ ಅಷ್ಟೊಂದು ಸ್ಥಿರತೆ ನಮ್ಮ ಮನಸ್ಸಿನಲ್ಲಿ ಇಲ್ಲದೆ ಇರೋದ್ರಿಂದಲೇ ನಮಗೆ ಆಗಾಗ ಅನುಮಾನಗಳು, ಅಪನಂಬಿಕೆಗಳು ಕಾಡ್ತಾ ಇರ್ತವೆ. ಯಾರಾದರೂ ಏನಾದರೂ ಹೇಳಿದರೆ ಅವ್ರ ಹಿಂದೆ ಕ್ಷಣಕಾಲ ನಮ್ಮ ಮನಸ್ಸು ಹೋಗ್ಬಿಡುತ್ತೆ. ಅದೇ ಚಂಚಲತೆ ಅಂತ ಹೇಳೋದು ಸ್ನೇಹಿತರೆ. ಆದರೆ ಬಾಬಾರವರ ವಿಚಾರದಲ್ಲೂ ಕೂಡ ಇಲ್ಲಿ ಅದೇ ಆಗಿದ್ದು. ಅವರು ಬ್ರಾಹ್ಮಣ ಕುಲದಲ್ಲೇ ಹುಟ್ಟಿದ್ರು ಕೂಡ ಕೆಲವರು ಅವರನ್ನು ಸಾಕಿದ್ದು ಮುಸಲ್ಮಾನರು ಅಲ್ವಾ. ಅವರು ಮತ್ತೆ ಬಂದು ಸೇರಿದ್ದು ಬ್ರಾಹ್ಮಣ ಒಂದು ಗುರುಗಳ ಹತ್ರನೇ ವಿದ್ಯೆ ಕಲ್ತಿದ್ದು. ಈ ರೀತಿ ಅವರ ಜೀವನ ಅತ್ಯಂತವಾದ ಒಂದು ವಿಶೇಷತೆಯ ತಿರುವುಗಳಿಂದ ಬದಲಾಗ್ತಾ ಹೋಯಿತು. ಆದರೂ ಕೂಡ ಅವರ ಗುರುಗಳು ಅವರಲ್ಲಿ, ಬಾಬಾರವರಲ್ಲಿ ತುಂಬಾದ ಪ್ರೀತಿಯನ್ನು ಹೊಂದಿದ್ರು. ಹಾಗಾಗಿ ಅವರು ಸಾಯುವ ಬಾಬಾರರಲ್ಲಿ ಒಂದು ದೈವತ್ವವನ್ನು ಆ ಗುರುಗಳು ಆಗ್ಲೇ ಅರ್ತಿದ್ರು. ಗುರುವೆಂದ್ರೇನೆ ಹಾಗಲ್ವಾ, ಗುರುಗಳಿಗೆ ಎಲ್ಲ ತಿಳಿದಿರುತ್ತಲ್ಲ, ಗೊತ್ತಿತ್ತು ಅವರಿಗೆ ಇವರು ದೈವ ಪುರುಷವೇ, ದೈವವೇ ಭೂಮಿಗೆ ಅವತರಿಸಿದೆ, ಇವ್ರ ಮುಂದೆ ಹೀಗೆಲ್ಲ ಆಗತ್ತೆ ಅಂತ ಹೇಳಿ ಅವ್ರು ಅರ್ತಿದ್ರು. ಹಾಗಾಗಿ ಅವರು ತಮ್ಮ ಕರ್ಮವೆಂಬಂತೆ ತಮ್ಮ ಎಲ್ಲ ತಪಸ್ಸಿನ ಶಕ್ತಿಯನ್ನು ಬಾಬಾರವರಿಗೆ ಕೊಟ್ಟು ಅವರು ಮರಣವನ್ನು ಅಪ್ಪಿದ್ರು ಸ್ನೇಹಿತರೆ. ಎಲ್ಲ ಈ ಹುಚ್ಚ ಫಕೀರ ಇವನಿಂದ ಏನು ಸಾಧ್ಯ, ಏನು ಮಾಡಬಲ್ಲ ಅಂತ ಹೇಳಿದ್ರಲ್ಲ, ಹಾಗೆ ಸ್ನೇಹಿತರೆ ಬಾಬಾರವರು ಹೇಳೋದು ಅದನ್ನೇ ಅಲ್ವಾ. ನಮ್ಮ ಹಿಂದೆ ಕಾಲೆಳೆಯೋರು ಇರಲೇಬೇಕು, ನಮ್ಮ ಹಿಂದೆ ಮಾತಾಡೋರು ಇರಲೇಬೇಕು, ನಮ್ಮನ್ನು ಅವಮಾನಿಸೋರು ಇರಲೇಬೇಕು, ನಮ್ಮನ್ನು ತೆಗಳೋರು ಇರಲೇಬೇಕು. ಇವರೆಲ್ಲ ಇದ್ದಾಗಲೇ ನಮ್ಮ ಜೀವನಕ್ಕೊಂದು ಬೆಲೆ ಸಿಗೋದು. ಯಾಕಂದರೆ ಎಲ್ಲವೂ ಪರಿಪೂರ್ಣವಾಗಿದ್ಬಿಟ್ರೆ ನಮ್ಮ ಜೀವನವನ್ನು ನಾವು ಕಂಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಅದರ ಏಳು ಬೀಳುಗಳನ್ನು ನಮ್ಗೆ ಯಾವುದೇ ರೀತಿ ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಆಗಲ್ಲ. ಅದೇ ನಮ್ಮ ಹಿಂದೆ ಮುಂದೆ ಮಾತಾಡೋರಿದ್ದು, ಚುಚ್ಚು ಮಾತುಗಳನ್ನೇ ಆಡೋದಾಗಲಿ, ನಮಗೆ ಹಿಂಸೆ ಮಾಡೋದಾಗಲಿ, ಯಾವುದೇ ರೀತಿ ಒಂದು ನಮಗೆ ಕಾಡಾಟಗಳನ್ನು ಕೊಡೋರಿದ್ದಾಗ ನಾವೇನು ಮಾಡ್ತೀವಿ, ದೃಢವಾಗಿ ನಿಲ್ಲಲಿಕ್ಕೆ ಇಷ್ಟಪಡ್ತೀವಿ. ನಮ್ಮನ್ನು ಆದಷ್ಟು ನಾವು ಸರಿಯಾಗಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ತೀವಲ್ವ, ಸರಿಯಾದ ದಾರಿಯಲ್ಲಿ ನಡಿಲಿಕ್ಕೆ ಇಷ್ಟಪಡ್ತೀವಿ, ಸರಿಯಾದ ರೀತಿ ನಡೆ ನುಡಿಯಲ್ಲಿ ನಾವು ಬಾಳಲಿಕ್ಕೆ ಕಲೀಲಿಕ್ಕೆ ಇಷ್ಟಪಡ್ತೀವಿ. ನಮ್ಮ ಹತ್ತಿರದ ಸಂಬಂಧಿಕರೇ ನಮ್ಮ ಮನೆಯ ಸುತ್ತಮುತ್ತ ಇದ್ದಾರೆ ಅಂದಾಗ ನಾವು ಅವ್ರ ಎದುರಿಗೆ ಒಳ್ಳೆ ರೀತಿಯಲ್ಲಿ ಬಾಳ್ಬೇಕಪ್ಪ, ಛಲಕುಲಕ್ಕೆ ಬಾಳಿ ಅವ್ರ ಎದುರಿಗೆ ನಾವು ಒಳ್ಳೆ ರೀತಿಯಲ್ಲಿ ಬದುಕಿ ತೋರಿಸ್ಬೇಕು ಅನ್ನೋ ಛಲ ಹೇಗೆ ಹುಟ್ಟುತ್ತೋ ಹಾಗೆ ಸ್ನೇಹಿತರೆ ಬಾಬಾರವರಿಗೂ ಸಹ ಅನೇಕ ರೀತಿಯ ಅವಮಾನಗಳು, ನಿಂದನೆಗಳು ಬಂದವು. ಆದರೂ ಕೂಡ ಬಾಬಾ ಸರಳವಾಗಿ ಒಂದು ಸರಳತೆಯಲ್ಲಿ ನಮಗೆ ಉಪದೇಶವನ್ನು ನೀಡಿದರು. ನಮಗೆ ಬದುಕಿನ ಅರ್ಥವನ್ನು ಕಲಿಸ್ತವೆ ಅಂತೇಳಿ ಸರಳವಾದ ರೀತಿಯಲ್ಲಿ ಅವರು ಅವುಗಳನ್ನೆಲ್ಲ ಅನುಭವಿಸಿ ಎದುರಿಸಿ ರಾಜಾದಿ ರಾಜನಾಗಿ ಕುಳಿತು ನಮ್ಮೆಲ್ಲರಿಗೂ ಮಾರ್ಗದರ್ಶನ ಮಾಡ್ತಾ ನಾವು ಯಾವಾಗ ಕೂಗ್ತೀವೋ ಆ ಕ್ಷಣದಲ್ಲಿ ಓಡಿ ಬಂದು ನಮ್ಮೆದುರಿಗೆ ನಿಲ್ತಾರೆ, ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಾ ಇದ್ದಾರೆ ಅಲ್ವಾ. ಇದೇ ಸದ್ಗುರುವಿನ ಪ್ರೀತಿ, ದಯಾಪೂರಿತ ಕರುಣೆಯ ಒಂದು ದೃಷ್ಟಿ ಅನ್ನುವುದು ಸ್ನೇಹಿತರೆ. ದೇವರ ಅವತಾರಗಳು ದುಷ್ಟರ ಶಿಕ್ಷೆ, ಶಿಷ್ಟರ ರಕ್ಷಣೆಯಾಗಿತ್ತು.
ಕೆಲವು ಗುರುಗಳ ಅವತಾರ, ನಾವು ಗುರುವು ಉಪದೇಶವನ್ನು ಬೇರೆಯವರಿಂದ ಪಡ್ಕೊಂಡಿದ್ದೀವಿ, ಹಾಗೆ ನಮಗೆ ತಿಳಿದಿದ್ದನ್ನು ನಾವು ಇನ್ನೊಬ್ಬರಿಗೆ ಉಪದೇಶಗಳನ್ನು ಮಾಡಿ ಹೋಗ್ತೀವಿ ಅನ್ನೋದ್ರ ಮೂಲಕ ಇತ್ತು. ಕೆಲವರು ನಾವೇ ದೈವ ಅಂತ ಹೇಳ್ಕೊಂಡ್ರು. ಆದರೆ ಬಾಬಾರವರು ನಾನು ದೇವರು ಅಂತ ಹೇಳಿ ಅವರು ಯಾವಾಗಲೂ ಹೇಳ್ಕೊಳ್ಳೇ ಇಲ್ಲ. ಒಂದು ದಿನನೂ ನಾನು ದೇವರು ಅಂತ ಅವ್ರು ಎಲ್ಲೂ ಹೇಳ್ಕೊಳ್ಳಿಲ್ಲ. ಅವರು ಬಹಳ ಸರಳವಾದ ಒಂದು ರೀತಿಯಲ್ಲಿ ಉಪದೇಶಗಳನ್ನು ನೀಡಿ ಸೂಕ್ಷ್ಮವಾಗಿ ಒಳ್ಳೆಯ ರೀತಿಯಲ್ಲಿ ಜೀವನ ಸಾಗಿಸ್ಬೇಕು, ಒಳ್ಳೆಯದೇ ಕರ್ಮ, ಅದನ್ನು ಮಾಡಿದರೆ ನಿಮಗೆ ಸಿಗುವುದೆಲ್ಲವೂ ಒಳ್ಳೆಯದೇ. ನಿಮ್ಮ ಮನಸ್ಸಿನ ಆಲೋಚನೆ ಶುದ್ಧವಾಗಿರಬೇಕು, ನಿಮ್ಮ ನಂಬಿಕೆ ದೃಢವಾಗಿರಬೇಕು, ನಿಮ್ಮ ಭಕ್ತಿ ಪರಿಶುದ್ಧವಾಗಿ ನಿಷ್ಕಲ್ಮಶವಾಗಿರಬೇಕು. ಹಾಗಿದ್ದ ಮಾತ್ರದಲ್ಲಿ ನೀವು ಎಲ್ಲರಲ್ಲೂ ದೇವರನ್ನು ಕಾಣ್ಬೋದು ಅಂತ ರೀ, ಎಲ್ಲರಲ್ಲೂ ದೇವರನ್ನು ಕಾಣ್ಬೋದು, ಹಾಗೆ ಎಲ್ಲದರಲ್ಲೂ ನೀವು ಒಳ್ಳೆಯದನ್ನು ಪಡಿಬೋದು ಅಂತ ಅತ್ಯಂತ ಸರಳವಾಗಿ ಹೇಳೋಗಿದ್ದಾರೆ ಸ್ನೇಹಿತರೆ, ಅಲ್ವಾ? ಇದೇ ಇದರ ನಿಗೂಢ ಅರ್ಥ. ಹಾಗಾಗಿ ಬಾಬಾರವರು 11 ವಚನಗಳ ಭರವಸೆಯನ್ನು ಏನು ಕೊಟ್ಟಿದ್ದಾರಲ್ಲ, ಅದರ ಆಧಾರದ ಮೇಲೆಯೇ ಇಂದಿಗೂ ಶಿರ್ಡಿಗೆ ಜನ ಎಷ್ಟು ಸಾಗರೋಪಾದಿಯಲ್ಲಿ ಜನರು ಹರಿದು ಬರ್ತಾ ಇರೋದು, ಅವರ ಭರವಸೆಗಳನ್ನು ಈಡೇರಿಸ್ಕೊಳ್ತಾ ಇದ್ದಾರೆ. ಹಾಗೆ ಬಾಬಾರವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬರ್ತಾರೆ. ಹಾಗೆ ತಮಗೆ ಯಾವುದೇ ರೀತಿ ದುಃಖಗಳು, ಹಾಗೆ ಅನಾರೋಗ್ಯದ ಸಮಸ್ಯೆ ಇದ್ದಾಗ ತಮ್ಮ ಮಕ್ಕಳಿಗೇನು ಮಾತಾಡಲಿಕ್ಕೆ ಬರ್ತಾ ಇಲ್ಲ, ನಡೀಲಿಕ್ಕೆ ಬರ್ತಾ ಇಲ್ಲ, ಅವ್ರ ಕಿವಿ ಕೇಳಿಸ್ತಾ ಇಲ್ಲ, ಈ ರೀತಿ ಕಣ್ಣು ಕಾಣಿಸ್ತಾ ಇಲ್ಲ, ಈ ರೀತಿ ಸಮಸ್ಯೆಗಳನ್ನು ಹೊತ್ಕೊಂಡು ಬರೋರೇ ಬಹಳ ಜನ. ನನಗೆ ಮಕ್ಕಳಾಗ್ತಾಯಿಲ್ಲ, ಈ ರೀತಿ 9 ವಾರಗಳ ವ್ರತಗಳನ್ನು ಮಾಡಿ ಅವರು 9 ದೀಪಗಳ ಆರಾಧನೆ ಮಾಡಿ ಜೀವನದಲ್ಲಿ ಅತ್ಯಂತ ಬೆಳಕನ್ನು ಹೊಂದಿದ್ದಾರೆ, ಭರವಸೆಗಳನ್ನು ಕಂಡುಕೊಂಡಿದ್ದಾರೆ. ಅಂದರೆ ಬಾಬಾರವರು ಕೇಳೋದು ಅತ್ಯಂತ ಸರಳವಾದ ಕಾಣಿಕೆಯನ್ನು. ಅದೇನಪ್ಪ ಅಂದರೆ, ನೀವು ಒಳ್ಳೆಯವರಾಗ್ರಿ, ಒಳ್ಳೆಯ ದಾರಿಯಲ್ಲಿ ಸಾಗ್ರಿ, ಒಳ್ಳೆಯದನ್ನೇ ಯೋಚಿಸ್ರಿ, ಯಾರಿಗೇ ಆಗಲಿ ಒಳ್ಳೆಯದನ್ನೇ ಬಯಸ್ರಿ, ಶುದ್ಧವಾದ ಒಳ್ಳೆಯ ಪ್ರಾಮಾಣಿಕ ಕೆಲಸಗಳನ್ನೇ ಆಯ್ಕೆ ಮಾಡಿಕೊಂಡು ಅದರ ಜೊತೆ ನಿಮ್ಮ ಜೀವನವನ್ನು ಸಾಗಿಸ್ರಿ. ಖಂಡಿತವಾಗಿಯೂ ಅದೆಲ್ಲದರಲ್ಲೂ ನಾನೇ ಇದ್ದೀನಿ ಅಂತ ಹೇಳಿದ್ದು ಬಾಬಾ. ಹಾಗಾಗಿ ಕೆಲವರು ಈ ಸರಳವಾದ ಸತ್ಯಗಳನ್ನು ಅರ್ಥ ಮಾಡಿಕೊಂಡು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಅಂಥವ್ರು ಯಾರು ಬಾಬಾನಲ್ಲಾಗಲಿ, ತಮ್ಮ ಮನೆ ದೇವರಲ್ಲಾಗಲಿ, ತಮ್ಮ ಕುಲದೇವರಲ್ಲಾಗಲಿ, ತಾವು ಇಷ್ಟಪಡುವ ದೇವರಲ್ಲಾಗಲಿ ಭೇದ ಭಾವವನ್ನು ಎಂದಿಗೂ ಎಣಿಸೋದಿಲ್ಲ. ಸತ್ಯವನ್ನು ಅರ್ಥ ಮಾಡ್ಕೊಂಡು ನಡೀತಾ ಇದ್ರು, ಎಲ್ಲರಲ್ಲೂ ಬಾಬಾನ ಕಾಣ್ತಾ ಇದ್ರು, ಬಾಬಾರಲ್ಲಿ ಎಲ್ಲರನ್ನ ಕಾಣ್ತಾ ಇದ್ರಲ್ಲ, ಅವ್ರ ಜೀವನ ಬಹಳ ಅಂದರೆ ಬಹಳ ಬೇಗನೆ ಉದ್ಧಾರ ಕಾಣ್ತಾ ಇದೆ ಸ್ನೇಹಿತರೆ. ಈ ಬಾಬಾರವರು ಬೇರೆ ಅಲ್ಲ, ಅವರನ್ನು ಮನೆಯಲ್ಲಿಟ್ಟು ಮತ್ತೆ ತೆಗೆದುಕೊಂಡು ಹೋಗಿ ಯಾವುದೋ ಮರದಡಿಯಲ್ಲಿ ದೇವಸ್ಥಾನದಲ್ಲಿಡೋ ಅವಶ್ಯಕತೆ ಇಲ್ಲ. ಅವರೆಲ್ಲ ನೀವು ಯಾವ ದೇವರನ್ನ ಕಾಣಲಿಕ್ಕೆ ಇಷ್ಟಪಡ್ತೀರೋ ಒಮ್ಮೆ ಪ್ರಯತ್ನ ಪಟ್ಟು ನೋಡ್ರಿ. ನಿಮ್ಮಲ್ಲಿ ಆ ಶಕ್ತಿ ಇದೆ, ನಿಷ್ಕಲ್ಮಶ ಭಾವದ ಭಕ್ತಿಯ ದೃಢತೆ ವಿಶ್ವಾಸವಿದ್ದರೆ ಪರೀಕ್ಷೆ ಮಾಡಿ ನೋಡ್ರಿ. ಬಾಬಾರಲ್ಲಿ ನೀವು ಯಾವ ದೇವರನ್ನ ಕಾಣಲಿಕ್ಕೆ ಇಷ್ಟಪಡ್ತೀರೋ ಆ ದೇವರೇ ಕಾಣಿಸ್ತಾರೆ. ಇಂತಹ ಎಷ್ಟೋ ಸಾಕ್ಷಿ ಸಮೇತವಾದ ನಿದರ್ಶನಗಳನ್ನು ಬಾಬಾರವರು ಶಿರ್ಡಿಯಲ್ಲಿ ಕೊಟ್ಟ ಮೇಲೆ ಅವರನ್ನು ಅನುಸರಿಸಿ ಎಷ್ಟೋ ಕೋಟಿಗಟ್ಟಲೆ ಶ್ರೀಮಂತಿಕೆ ಹೊಂದಿದವರು ಸಹ ಅವರ ದಾಸರಾಗಿ ಕೊನೆಯವರೆಗೂ ಶಿರಡಿಯಲ್ಲಿ ಅವರ ಜೊತೆಗೆ ತಮ್ಮ ಕೊನೆಯ ಕ್ಷಣಗಳನ್ನು ಕಳೆದಿದ್ದುಂಟು ಅಲ್ವಾ ಸ್ನೇಹಿತರೆ? ಬಾಬಾರವರನ್ನು ನೀವು ನಂಬ್ತಾ ಇದ್ದೀರಿ ಅಂದರೆ ಅದರಲ್ಲಿ ಯಾವುದೇ ರೀತಿ ಅಪನಂಬಿಕೆ, ಅನುಮಾನ ಬೇಡ. ನೀವು ನಿಷ್ಕಲ್ಮಶ ಭಾವದಿಂದ ದೃಢತೆಯಿಂದ ನೀವು ಏನನ್ನಾದರೂ ಕೇಳ್ರಿ, ಖಂಡಿತವಾಗಿಯೂ ಬಾಬಾ ಕೊಡ್ತಾರೆ. ಬಾಬಾ ಹೇಳಿದ್ದು ಅದನ್ನೇ.
ನೀನು ಬಂದು ನನ್ನ ಸಮಾಧಿಯ ಸಮಕ್ಷಮ, ಇಲ್ಲ ನೀನು ಎಲ್ಲೇ ನಿಂತಿರು, ನನ್ನನ್ನು ನೆನೆದು ನೀನು ನಿಷ್ಕಲ್ಮಶಾಭಾವದ ಭಕ್ತಿಯಿಂದ ಶುದ್ಧ ರೀತಿಯಲ್ಲಿ ಬದಲಾಗಿ ನೀನು ಏನನ್ನೇ ಸಹ ಕೇಳು, ಅದನ್ನು ನಾನು ಆ ಕ್ಷಣದಲ್ಲೇ ಕೊಡ್ತೀನಿ, ನಿನ್ನ ಜೊತೆಗೆ ಇರ್ತೀನಿ ಅಂತ ಹೇಳಿದಾರಲ್ವ ಸ್ನೇಹಿತರೆ. ಇದೇ ಒಂದು ಸತ್ಯವಾದ ಒಂದು ಸಚೇತವಾದ 11 ವಚನಗಳ ಅವರು ಇಂದಿಗೂ ಪರಿಪಾಲನೆ ಮಾಡ್ತಾ ಇರೋದ್ರಿಂದಲೇ ಶಿರ್ಡಿಗೆ ಜನ ರಾಶಿ ರಾಶಿಗಟ್ಟಲೆ ಹರಿದು ಹೋಗ್ತಾ ಇರೋದು ಸ್ನೇಹಿತರೆ. ನೊಣವಾದರೂ ಸಹಿ, ಇರುವೆ ಆದರೂ ಸಹಿ, ಕೊದ್ದವಾದರೂ ಸಹಿ, ಸಿಹಿ ಎಲ್ಲಿರುತ್ತೋ ಅದನ್ನು ಹುಡ್ಕೊಂಡು ಹೋಗ್ತವೆ ಅಲ್ವಾ ಸ್ನೇಹಿತರೆ. ಹಾಗಾಗಿ ಬಾಬಾರವರು ಒಂದು ಸಿಹಿ ಥರ, ಅವರು ಸಿಹಿಯಾಗಿ ಜನರಿಗೆ ತಮ್ಮ ಹಿತನುಡಿಗಳ ಮೂಲಕ, ಭರವಸೆಗಳ ಮೂಲಕ ಅವರ ಜೀವನಕ್ಕೆ ಹಿತವಾದ ಅನುಭವವನ್ನು ನೀಡ್ತಾ ಇದ್ದಾರೆ, ಅನುಭೂತಿಗಳನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಜನರು ಕೂಡ ಸಾಗರೋಪಾದಿಯಲ್ಲಿ ಆ ಸಿಹಿ ಎನ್ನುವ ಅಮೃತವನ್ನ ಸವಿಯಲು, ತಮ್ಮ ಜೀವನದಲ್ಲಿ ಅದನ್ನು ತುಂಬಿಸಿಕೊಳ್ಳಲು ಶಿರಡಿಗೆ ಹೋಗ್ತಾ ಇರೋದು ಸ್ನೇಹಿತರೆ. ಶ್ರೀಮತಿ ತರ್ಕಾಡ್ ಮತ್ತು ಆಕೆಯ ಮಗ 1917ರಲ್ಲಿ ಶಿರಡಿಗೆ ಬರ್ತಾರೆ. ಶ್ರೀ ಸಾಯಿಬಾಬಾ ಆಕೆಯ ಮಗನನ್ನ 8 ರೂಪಾಯಿಗಳ ದಕ್ಷಿಣೆಯನ್ನು ಕೇಳ್ತಾರೆ. ಆಗ ಆ ಬಾಲಕನು ತನ್ನ ಬಳಿ ಇಲ್ಲವೆನ್ನಲು ಬಾಬಾರವರು ನಿಧಾನವಾಗಿ ಹೇಳ್ತಾರೆ, ಹೋಗು, ಅಲ್ಲಿ ಜೋಗರವರಿದ್ದಾರೆ, ಅವರ ಬಳಿ ಕೇಳು ಅಂತ ಹೇಳ್ತಾರೆ. ಆ ಹುಡುಗನು ಜೋಗ್ರವರ ಬಳಿ ಹೋಗುವ ವೇಳೆಗೆ ಜೋಗ್ರವರು ಕೆಲವು ಸಹಭಕ್ತರೊಂದಿಗೆ ದೈವ ಚರಿತ್ರೆಯನ್ನ ಓದಿ ವ್ಯಾಖ್ಯಾನಿಸ್ತಾ ಇರ್ತಾರೆ. ಸಾಧುಗಳು ದೇವರಲ್ಲದಿದ್ದರೂ ಆ ದೇವರಿಂದ ಪ್ರಸಾದಿಸಲ್ಪಟ್ಟ ಮಹಿಮೆಯನ್ನುಳ್ಳವರು ಎಂದು ಹೇಳ್ತಾ ಇರ್ತಾರೆ. ಅದನ್ನು ಕೇಳಿದ ಆ ಬಾಲಕನು ತಕ್ಷಣವೇ ಹಿಂದಿರುಗಿ ಬಂದು ಕೋಪದಿ, ಸಾಯಿ, ನನ್ನನ್ನ ಅಲ್ಲಿಗೇಕೆ ಕಳುಹಿಸಿದ್ರಿ? ನೀವು ಮಾನವರೇ ಹೊರತು ದೇವರೆಲ್ಲವೆನ್ನುತ್ತಿದ್ದಾನೆ ಆ ಜೋಗ್ ಅಂತ ಹೇಳಿ ಆ ಹುಡುಗ ಕಠೋರವಾಗಿ ನುಡಿತಾನೆ. ಆಗ ಶ್ರೀ ಸಾಯಿ ಬಾಬಾರವರು ಮಂದಹಾಸ ವದನರಾಗಿ, ಅವನು ಹೇಳಿದ್ದು ನಿಜವೇ, ನಾನೊಬ್ಬ ಬಡ ಫಕೀರನು, ದೇವರಲ್ಲ, ದೇವರು ಬಹಳ ದೊಡ್ಡವನು, ಯಾರು ಅವನ ಸಮಾನವಾಗಲಾರರು ಅಂತ ಹೇಳ್ತಾರೆ. ಆಗ ಆ ಬಾಲಕ, ಸಾಯಿ, ನೀವು ಮಾತುಗಳಿಂದ ನಮ್ಮನ್ನ ಮೋಸ ಮಾಡುತ್ತಿರುವಿರಿ, ನೀವು ದೇವರೇ ಹೌದು, ನಿಮ್ಮಂತಹ ಸಾಧುಗಳನ್ನು ಯಾರಾದರೂ ಕಡೆಗಣಿಸಿ ಮಾತನಾಡಿದಲ್ಲಿ ನಾವು ಅಲ್ಲಿರಬಾರದಲ್ಲವೇ? ಆದರೂ ಕಡೆಗಣಿಸಿ ಮಾತನಾಡಿದ ಪಕ್ಷದಲ್ಲಿ ನಾವು ಅಲ್ಲಿರಬಾರದಲ್ಲವೇ? ಹಾಗಾಗಿ ಜೋಗ್ರವರು ಆ ರೀತಿ ಹೇಳಿದಾಗ ಈ ಹುಡುಗ ಅಲ್ಲಿಂದ ಬಂದಿದ್ದು ಸ್ನೇಹಿತರೆ. ಇದರ ಅರ್ಥ ಭಗವಂತನು ತನ್ನನ್ನು ನಿಂದಿಸಿದರೂ ಕೋಪಿಸಿಕೊಳ್ಳುವನು. ಅಂದ್ರೆ ಆ ಹುಡುಗ ಹೇಳ್ತಾ ಇದ್ದಾನೆ, ಭಗವಂತನು ಒಂದೊಮ್ಮೆ ನಾವು ಪೂಜಿಸುವ ಭಗವಂತನೂ ಕೂಡ ನಾವೇನಾದ್ರೂ ನಾವು ಅವರನ್ನ ಬೈದಾಗ ಅವರು ನಮ್ಮ ಬಗ್ಗೆ ಕೋಪ ಮಾಡ್ಕೊಳ್ಬಹುದು, ಆದರೆ ನಿಮ್ಮಂತಹ ಸಾಧುಗಳನ್ನು ನಿಂದಿಸಿದರೆ ಸಹಿಸನಲ್ಲವೇ ಅಂತ ಹೇಳ್ತಿದ್ದಾನೆ ಆ ಸಣ್ಣ ಹುಡುಗ. 8 ವರ್ಷದ ಹುಡುಗನ ಅಗಾಧವಾದ ಒಂದು ಜ್ಞಾನವನ್ನು ನೋಡ್ರಿ ಸ್ನೇಹಿತರೆ. ಆ ಹುಡುಗ ಹೇಳ್ತಾ ಇದ್ದಾನೆ, ನಾವು ಪೂಜಿಸುವ ಭಗವಂತನ ಅವತಾರವೂ ಕೂಡ ಒಂದೊಮ್ಮೆ ನಾವು ಬೈದ್ರೂ ಸಿಟ್ಟು ಮಾಡ್ಕೊಳ್ಬಹುದು, ಆದರೆ ನಮ್ಮನ್ನು ಉದ್ಧರಿಸುವ ಗುರು ಮಾತ್ರ ನಮ್ಮನ್ನು ಎಂದಿಗೂ ಕೈ ಬಿಡೋದಿಲ್ಲ ಅನ್ನೋದು ಅರ್ಥ ಆಗಿದೆ ಸ್ನೇಹಿತರೆ. ಅಂದ್ರೂ ಗುರುವು ಸಹಿಸ್ಕೊಳ್ತಾರೆ, ತನ್ನ ಭಕ್ತರ ತನ್ನ ಮಕ್ಕಳ ಉದ್ಧಾರವನ್ನೇ ಮಾಡ್ತಾರೆ ಅನ್ನೋದು ಇದರ ಅರ್ಥ ಸ್ನೇಹಿತರೆ. ಆಗ ಶ್ರೀ ಸಾಯಿ ಬಾಬಾರವರು ನಸು ನಗುತ್ತಾ ಹೇಳ್ತಾರೆ ಪ್ರೇಮದಿಂದ ಆ ಬಾಲಕನ ತಲೆಯನ್ನು ಸವರುತ್ತಲೇ, ನೀನು ನಿತ್ಯವೂ ನನ್ನ ಸದ್ಗ್ರಂಥವನ್ನ ಪಾರಾಯಣ ಮಾಡು, ನಾಮ ಜಪವನ್ನ ಮಾಡು ಅಂತ ಹೇಳ್ತಾರೆ. ಬಾಲಕನು ಅದು ಮಧ್ಯದಲ್ಲಿ ನಿಂತು ಹೋದರೆ ದೋಷವಾದ ಕಾರಣ ಅದಕ್ಕೆ ನಾನು ಮಾಡಲೊಲ್ಲೆ ಅಂತ ಹೇಳಿ ಆ ಹುಡುಗ ಹೇಳ್ತಾನೆ. ಅವನ ವಿವೇಕ ಮತ್ತು ಜ್ಞಾನವನ್ನ, ವಿಶ್ವಾಸವನ್ನ, ಅವನ ಪ್ರೀತಿಯ ಭಕ್ತಿಯ ಒಂದು ಪರಿಶುದ್ಧತೆಯ ಭಾವನೆಯನ್ನು ಕಂಡು ಬಾಬಾರವರು ಆನಂದಭರಿತರಾಗಿ ಶ್ರೀಮತಿ ಅವರಿಗೆ ಹೇಳ್ತಾರೆ, ನಿನ್ನ ಮಗನ ಸಂಪೂರ್ಣ ಹೊಣೆಗಾರಿಕೆಯು ಇಂದಿನಿಂದ ನನ್ನದೇ. ಅಧಿಕಾರಪೂರ್ವಕವಾದ ಅಭಯ ಪ್ರದಾನವನ್ನ ಮಾಡ್ತಾರೆ. ಅಲ್ಲಿದ್ದ ಇತರ ಭಕ್ತರಿಗೆ ಹೀಗೆ ಹೇಳ್ತಾರೆ, ನನ್ನ ಭಕ್ತರ ಸಂಪೂರ್ಣ ಹೊಣೆ ನನ್ನದು. ನನ್ನ ಭಕ್ತರು ಪತನವಾಗುವ ಸಮಯದಲ್ಲಿ ನನ್ನ ನಾಲ್ಕು ಕೈಗಳನ್ನು ಮುಂದೆ ಚಾಚಿ ಅವರನ್ನ ಉದ್ಧರಿಸ್ತೇನೆ. ನನ್ನವನನ್ನೆಂದಿಗೂ ನಾನು ಪತನವಾಗಲು ಬಿಡೆನು ಅಂತ ಹೇಳ್ತಾರೆ. ತಕ್ಷಣವೇ ಆ ಬಾಲಕನು, ಸಾಯಿ, ನೀವು ಈಗಷ್ಟೇ ನಾನು ದೇವರಲ್ಲ, ಬಡ ಫಕೀರನೆಂದಿರಲ್ಲವೇ, ನಿಮಗೆ ನಾಲ್ಕು ಕೈಗಳು ಎಲ್ಲಿವೆ ಅಂತ ಹೇಳಿ ಹುಡುಗ ಕೇಳ್ತಾನೆ. ಆಗ ಬಾಬಾರವರು ಶ್ರೀ ಸಾಯಿ ಸಮರ್ಥರು ಮನಮೋಹಕ ಪ್ರೇಮದಿಂದ ನಕ್ಕು ಆ ಬಾಲಕನ ಮೇಲೆ ತಮ್ಮ ಯೋಗ ದೃಷ್ಟಿಯನ್ನ ಪಸರಿಸ್ತಾರೆ. ನಿಜವಾದ ಗುರುವು ಹೇಗೆ ವ್ಯವಹರಿಸುತ್ತಾನೆಂಬುದನ್ನ ಈ ಲೀಲೆಯಿಂದ ನಾವು ನೋಡಬಲ್ಲೆವು ಸ್ನೇಹಿತರೆ. ಅಷ್ಟೇ ಸತ್ಯವಾದ ಅರ್ಥಗರ್ಭಿತವಾದ ವಿವರಣೆ ಸ್ನೇಹಿತರೆ. ಈಗಲೂ ಕೂಡ ಅದೇ ನಡೀತಾ ಇರೋದು. 8 ವರ್ಷಗಳ ಹುಡುಗ ಬಾಬಾನ್ ಬಗ್ಗೆ ಅವ್ರು ಏನು ಮಾತಾಡಿದ್ರು ಅಂದ್ರೆ, ಸದ್ಗುರುವಿಗಿಂತ ದೇವರು ದೊಡ್ಡವನು ಅಂತ ಹೇಳಿ ಜೋಗ್ರವರು ಹೇಳಿದ್ದಕ್ಕೆ ಆ ಹುಡುಗನಿಗೆ ಅತೀವ ಕೋಪ ಬಂದ್ಬಿಡುತ್ತೆ. ಯಾಕಂದ್ರೆ ಅವನು ಅಷ್ಟು ವಿಶ್ವಾಸ ಇಟ್ಟಿದ್ದ ಬಾಬಾರವರಲ್ಲಿ. ಅಂದ್ರೆ ಅವನು ಎಂತಹ ಒಂದು ವಿಶ್ವಾಸ ಆಗಿತ್ತು ಅಂದ್ರೆ, ಬಾಬಾರವರೇ ದೇವರು, ಅವ್ರನ್ನ ಬಿಟ್ಟು ಬೇರೆ ದೇವರಿಲ್ಲ ಅನ್ನೋ ಅಚಲ ವಿಶ್ವಾಸದಲ್ಲಿದ್ದ ಅವನು ಅಲ್ವಾ. ಅವನ ವಿಶ್ವಾಸಕ್ಕೆ ಆ 8 ವರ್ಷಗಳ ವಯಸ್ಸಲ್ಲೇ ಬಾಬಾ ಎಂತಹ ಆಶೀರ್ವಾದವನ್ನ ಮಾಡಿದ್ರು ಹೇಳ್ರಿ. ಆ ತರ್ಕಾಡವ್ರಿಗೆ ಅಂದ್ರೆ ಅವ್ರ ಅಮ್ಮನಿಗೆ ಹೇಳ್ಬಿಟ್ರು, ಇಂದಿನಿಂದ ಈ ಕ್ಷಣದಿಂದ ಇವನ ಸಂಪೂರ್ಣವಾದ ಜವಾಬ್ದಾರಿಯನ್ನು ನಾನು ತೆಗೆದುಕೊಳ್ತೀನಿ, ನಿನಗೆ ಇವನ್ ಚಿಂತೆ ಬೇಡ ಅಂತೇಳಿ ಅಂತ ಆಶೀರ್ವಾದವನ್ನೇ ಕೊಟ್ಬಿಟ್ರು ಅಲ್ವಾ. ಹಾಗೆ ಸ್ನೇಹಿತರೆ, ನಾವು ಕೂಡ ದೃಢವಾಗಿ ನಿಂತ್ರೆ, ಬಾಬಾನಲ್ಲಿ ದೃಢವಾದ ಒಂದು ವಿಶ್ವಾಸವನ್ನ, ಭಕ್ತಿಯನ್ನ, ನಿಷ್ಕಲ್ಮಶ ಭಾವದ ಒಂದು ಭಕ್ತಿಯ ಶುದ್ಧತೆಯನ್ನ ಅವರಿಗೆ ನಾವು ಅರ್ಪಿಸಿದ್ರೆ, ನಮ್ಮ ಎಲ್ಲ ಕಷ್ಟಗಳನ್ನ ಅವರ ಪಾದಗಳ ಮೇಲೆ ಅರ್ಪಿಸಿ, ನಮ್ದು ತಪ್ಪಾಯ್ತು ಬಾಬಾ, ಇನ್ನೆಂದಿಗೂ ನಾನು ತಪ್ಪುಗಳನ್ನ ಮಾಡಲ್ಲ, ನನ್ನ ಜೀವನದಲ್ಲಿ ಅದು ಏನಾಗಬೇಕು ಅಂತ ಇದೆಯೋ ಅದೆಲ್ಲವನ್ನ ನಾನು ನಿಮ್ಮ ಪಾದಗಳ ಮೇಲೆ ಹಾಕಿದ್ದೀನಿ, ನನ್ನ ಎಲ್ಲ ಇಚ್ಛೆಗಳನ್ನು ಸಹ ನಿಮಗೆ ಅರ್ಪಿಸ್ತಾ ಇದ್ದೀನಿ, ನೀವೇ ನನ್ನನ್ನು ಪರಿಪಾಲನೆ ಮಾಡಬೇಕು, ನನ್ನನ್ನು ರಕ್ಷಿಸಬೇಕು, ಮಾರ್ಗದರ್ಶಿಸಬೇಕು. ನೀವು ಯಾವ ರೀತಿ ನನಗೆ ಜೀವನ ಕೊಡಲಿಕ್ಕೆ ಇಷ್ಟಪಡ್ತೀರೋ ಆ ಜೀವನವನ್ನು ನಾನು ಸಂಪೂರ್ಣವಾಗಿ ಸ್ವೀಕರಿಸಿ ಅದರಂತೆ ನಡೀತೀನಿ ಅಂತೇಳಿ ನಾವು ಪರಿಪೂರ್ಣವಾಗಿ ಅವರಿಗೆ, ಅವರ ಪಾದಗಳಿಗೆ ನಾವು ನಮಸ್ಕರಿಸಿ ಅವರಲ್ಲೇ ನಾವು ಪೂರ್ಣವಾಗಿ ನಾವು ಅವರ ಪಾದಗಳಲ್ಲಿ ಸಮರ್ಪಿಸ್ಕೊಂಡ್ರೆ ನಮ್ಮನ್ನು ನಾವು ಖಂಡಿತವಾಗಿಯೂ ಆ ಕ್ಷಣವೇ ನಮ್ಮ ಉದ್ಧಾರವಾಗತ್ತೆ ಸ್ನೇಹಿತರೆ. ಇದು ಅವರವರ ಭಕ್ತರ ಅನುಭವಗಳಿಗೆ ತಕ್ಕದಾದ ಒಂದು ವಿವರಣೆಯಾಗಿದೆ. ಯಾಕಂದ್ರೆ ಈಗಾಗಲೇ ಅಂತ ಎಷ್ಟೋ ಜನ ಇದ್ದಾರೆ, ಬಾಬಾ ನೀನೇ ನನಗೆಲ್ಲ, ಎಲ್ಲ ದೇವರನ್ನು ಆರಾಧನೆ ಮಾಡ್ತಾರೆ, ಎಲ್ಲ ಅವತಾರಗಳಲ್ಲೂ ಭಗವಂತನ ಇದ್ದೇ ಇದ್ದಾರಲ್ವಾ. ಹಾಗೆ ಬಾಬಾರವರು ಈ ಅವತಾರದಲ್ಲಿ ಬಂದಿದ್ದಾರೆ. ಅವ್ರು ಹೇಳಿದ್ದೇನು ಸರಳವಾಗಿ ಹೇಳಿದ್ದಾರೆ. ಈಗ ನಾವು ಹೇಳಲ್ವಾ, ಕೃಷ್ಣ ಒಂದು ಉದ್ದೇಶದಿಂದ ಅವತಾರ ತಾಳಿದರೆ, ರಾಮ ಒಂದು ಉದ್ದೇಶದಿಂದ ಅವತಾರ ತಾಳಿದರೆ, ಬಾವಾಗಿ ಜನರಿಗೆ ಈ ರೀತಿಯ ಒಂದು ಭರವಸೆಗಳನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಬಹಳ ವರ್ಷ ಆಗಿಲ್ಲ ಬಾಬಾ ನಮ್ಮನ್ನ ಆಗಲಿ, ಬಹಳ ಒಂದು ಏನಪ್ಪ ಅಂದರೆ ಕನಿಷ್ಠ ಪಕ್ಷ ಒಂದು 150 ವರ್ಷಗಳಾಗಿರ್ಬೋದೇನೋ ಅಷ್ಟೇ, 130 150 ವರ್ಷಗಳಾಗಿರ್ಬೋದಷ್ಟೇ. ಅಂದರೆ ಬಾಬಾರವರು ಅತ್ಯಂತ ನಮ್ಮ ಈಗಿನ ಜೀವನಕ್ಕೆ, ಕಲಿಯುಗದ ಜೀವನಕ್ಕೆ ಅತ್ಯಂತ ಹತ್ತಿರದಲ್ಲೇ ಅವತಾರ ತಾಳಿ ಸರಳವಾದ ಜೀವನ, ಈ ರೀತಿಯಲ್ಲಿ ನೀವು ಈ ಕಲಿಯುಗದಲ್ಲಿ ಯಾವ ರೀತಿ ಬಾಳಬೇಕು, ಅದರಿಂದ ಯಾವ ರೀತಿ ನೀವು ಪುಣ್ಯವನ್ನು, ಯಾವ ರೀತಿ ಫಲಗಳನ್ನು ಪಡಿತೀರಿ ಅಂತೇಳಿ ಅತ್ಯಂತ ಸಂಕ್ಷಿಪ್ತವಾದ ರೀತಿಯಲ್ಲಿ ಸರಳವಾಗಿ ಉಪದೇಶವನ್ನು ಕೊಟ್ಟು ಜನಕೋಟಿಯನ್ನು ಉದ್ಧರಿಸಿದ್ದಾರೆ. ಅವರು ಜನರ ಮೇಲೆ ಎಷ್ಟು ಅಗಾಧವಾದ ಒಂದು ದಯೆಯನ್ನು, ಕರುಣೆಯನ್ನು ಇಟ್ಟಿದ್ರು ಅಂದರೆ ಅವರು 11 ವಚನಗಳ ಭರವಸೆಗಳು ಸಹ ಅದೇ ರೀತಿಯಾಗಿದಾವಲ್ವ ಸ್ನೇಹಿತರೆ. ಯಾವ ರೀತಿಯಾಗಿದಾವ ಅವ್ರ ಭರವಸೆಗಳು ಈಗಾಗಲೇ ನಿಮಗೆ ತಿಳ್ಕೊಂಡಿದ್ದೀರಲ್ವ. ಅವ್ರ 11 ಭರವಸೆಗಳಲ್ಲಿ ನೀನೇನೇ ಪಾಪ ಮಾಡು, ಏನೇ ಕರ್ಮ ಮಾಡಿರು, ನೀನು ಪಶ್ಚಾತ್ತಾಪ ಪಟ್ಟು ನನ್ನೆಡೆಗೆ ಬಂದಿದ್ದೆ ಆದರೆ ಅಂತಹ ಪಾಪಗಳನ್ನು ನಾನು ಸ್ವೀಕರಿಸ್ತೀನಿ, ನಿನಗೆ ಅದರಿಂದ ಮುಕ್ತಿ ಕೊಡ್ತೀನಿ ಅಂತ ಹೇಳಿದಾರಲ್ಲ. ಯಾವ ದೇವರು ಹೇಳಲಿಕ್ಕೆ ಸಾಧ್ಯ? ಯಾವ ಗುರುಗಳು ಈ ರೀತಿ ಹೇಳಿದ್ದಾರೆ? ಒಮ್ಮೆ ನಿಮ್ಮನ್ನು ನೀವೇ ಪ್ರಶ್ನೆ ಮಾಡ್ಕೊಳ್ರಿ. ಬಾಬಾನೇ ಸ್ವತಃ ಹೇಳಿರೋದು, ನನ್ನ ಸಮಾಧಿಯ ಸಮಕ್ಷಮ ನಿಂತು ನೀನು ಯಾವುದೇ ಪ್ರಾರ್ಥನೆ ಮಾಡ್ಕೋ, ಆ ಪ್ರಾರ್ಥನೆಯನ್ನು ನಿನ್ನ ಇಚ್ಛೆಗಳನ್ನು ಈಡೇರಿಸ್ತೀನಿ. ಆದರೆ ಅಷ್ಟೇ ದೃಢವಾದ ನಂಬಿಕೆ, ವಿಶ್ವಾಸ, ಶುದ್ಧವಾದ ಭಕ್ತಿ ನಿನ್ನಲ್ಲಿರಬೇಕು ಸಹ ಅಂತ ಹೇಳ್ತಾರೆ, ಇರಬೇಕು ಅಂತಲೂ ಹೇಳ್ತಾ ಇದ್ದಾರೆ. ಹಾಗೆ ಈಗ ಅವ್ರು ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ನಮ್ಮ ವಿಶ್ವಾಸವನ್ನು, ನಮ್ಮ ಭಕ್ತಿಯನ್ನು, ನಮ್ಮ ಒಂದು ಒಳ್ಳೆಯ ವಿಚಾರಗಳನ್ನು ದೃಢಗೊಳಿಸಲಿಕ್ಕೆ ಬಂದಿದ್ದಾರೆ. ನಮ್ಮ ಕರ್ಮಗಳನ್ನು, ನಾವು ಏನು ಪ್ರಾರಬ್ಧ ಕರ್ಮಗಳನ್ನು ಹೊತ್ತು ತಂದಿದ್ದೀವಲ್ಲ, ಅವನ್ನೆಲ್ಲ ನಿವಾರಣೆ ಮಾಡಲಿಕ್ಕೆ ಅವರು ನಮ್ಮ ಜೀವನದಲ್ಲಿ ಆಗಮಿಸಿದ್ದಾರೆ ಸ್ನೇಹಿತರೆ. ಖಂಡಿತ ನಮ್ಮೆಲ್ಲರ ಜೀವನ ಪರಿಪೂರ್ಣವಾಗಿ ಬದಲಾಯಿಸ್ತಾರೆ. ಹಾಗೆ ನಾವು ಜೀವನದಲ್ಲಿ ಏನನ್ನೆಲ್ಲ ಆಸೆ ಇಟ್ಕೊಂಡಿದ್ದೀವಲ್ಲ, ಆ ಎಲ್ಲ ಇಚ್ಛೆಗಳನ್ನು ಅವರು ಈಡೇರಿಸ್ತಾರೆ. ಅದರ ಜೊತೆಗೆ ನಮ್ಮ ಮನಸ್ಸನ್ನು ಸಮಾನ ಚಿತ್ತವಾಗಿ ರೂಪಿಸ್ತಾರೆ. ನಮಗೆ ಜೀವನದಲ್ಲಿ ಯಾವ ರೀತಿಯ ಒಂದು ಅನುಭವಗಳನ್ನು ಕೊಡ್ತಾರೆ ಅಂದರೆ, ಭಗವಂತನೆಡೆಗೆ ಸಾಗುವ ಒಂದು ಒಳ್ಳೆಯ ವಿಚಾರಗಳನ್ನು, ಒಳ್ಳೆಯ ನಡೆನುಡಿಗಳನ್ನು, ಒಳ್ಳೆಯ ಸಂಸ್ಕಾರಗಳನ್ನು, ಇನ್ನೊಬ್ಬರಿಗೆ ಯಾವುದೇ ರೀತಿ ಕೆಟ್ಟದನ್ನು ಬಯಸದೇ ಇರೋದನ್ನು, ಈ ರೀತಿ ಒಳ್ಳೊಳ್ಳೆಯ ಗುಣಗಳನ್ನು ನಮ್ಮಲ್ಲಿ ತುಂಬಿಸ್ತಾ ಇದ್ದಾರೆ. ಈಗ ಅವೆಲ್ಲ ನಾವು ತುಂಬಿಕೊಂಡಾಗ ಏನಾಗ್ತೀವಿ ಹೇಳ್ರಿ? ಭಗವಂತ ನನಗೆ ನೀನೇ ಬೇಕಪ್ಪ, ಈ ಜೀವನ ನಾವು ನಡೆಸ್ಬೇಕಾ, ಹುಟ್ಟಿದ್ದೀವಿ, ಇದನ್ನು ಪರಿಪೂರ್ಣವಾಗಿ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ನಮ್ಮಿಂದ ಈ ನಾಟಕದ ಪಾತ್ರದಲ್ಲಿ ನಮ್ಗೇನು ಪಾತ್ರ ಕೊಟ್ಟಿದ್ದಿಲ್ಲ ಅದನ್ನು ನಾವು ಒಳ್ಳೆಯ ರೀತಿಯಲ್ಲಿ ನಟಿಸ್ತೀವಿ, ಮತ್ತೆ ಬಂದು ನಿನ್ನನ್ನೇ ಸೇರ್ತೀವಲ್ಲ ಅನ್ನೋ ಮಟ್ಟಕ್ಕೆ ನಮ್ಮ ಜೀವನವನ್ನು ನಾವು ಬದಲಾಯಿಸ್ಕೊಳ್ತೀವಿ ಅಲ್ವಾ ಸ್ನೇಹಿತರೆ. ನಿಮಗೆ ಯಾವುದೇ ರೀತಿ ಸಮಸ್ಯೆ ಇರಲಿ, ತುಂಬ ಕಾಯಿಲೆ ಇದೆ, ಕೆಲಸ ಇಲ್ಲ, ಮೈಕೈ ನೋವು, ಮನೆಯಲ್ಲಿ ತುಂಬ ಹಣದ ಕೊರತೆ, ಮಕ್ಕಳಲ್ಲಿ ಏನೋ ಒಂಥರ ದುರ್ನಡತೆಗಳು, ಹಾಗೆ ಹಣದ ವಿಚಾರದಲ್ಲಿ ಸಮಸ್ಯೆಗಳು, ಹಾಗೆ ಮಕ್ಕಳಿಲ್ಲದ ಸಮಸ್ಯೆಗಳು ಅಂತ ಎಷ್ಟೋ ಜನ ಹೇಳ್ತೀರಲ್ಲ. ಖಂಡಿತವಾಗಿಯೂ ನೀವು ಯಾವುದೋ ಒಂದು ಜನ್ಮದಲ್ಲಿ ಪುಣ್ಯ ಮಾಡಿದರೆ ಅದಕ್ಕೆ ಬಾಬನಡೆಗೆ ನಿಮ್ಮ ಒಂದು ಪಯಣ ಶುರುವಾಗಿದೆ. ಖಂಡಿತವಾಗಿಯೂ ನೀವು ದೃಢ ವಿಶ್ವಾಸವಿಟ್ಟು ಅಷ್ಟೇ ಶ್ರದ್ಧೆಯಿಂದ ನೀವು 9 ದೀಪಗಳ ಆರಾಧನೆ ಮಾಡ್ತಾ ಹೋದರೆ, ಅಂದರೆ ಏನಪ್ಪ ಬಾಬಾ ಕೇಳೋದು, ನೀವು ಏನೋ ಹೋಮ ಹವನ ಮಾಡಿಸ್ತಿದ್ರೂ ಪರವಾಗಿಲ್ಲ, ಹಣವನ್ನು ಖರ್ಚು ಮಾಡಿ ನೀವು ಬಾಬಾನಿಗೆ ಲಕ್ಷಗಟ್ಟಲೆ ಕಾಣಿಕೆಯನ್ನು ಅರ್ಪಿಸಲೇಬೇಕು ಅಂತ ಏನಿಲ್ಲ. ಅವ್ರು ಕೇಳೋದು ಒಂದೇ ಒಂದೇ, ಶುದ್ಧವಾದ ಪರಿಶುದ್ಧವಾದ ಭಕ್ತಿಯನ್ನು ಕೇಳ್ತಾ ಇದ್ದಾರೆ. ಆ ಪರಿಶುದ್ಧವಾದ ಭಕ್ತಿ ನಮಗೆ ಬರಬೇಕು ಅಂದರೆ ನಾವು ಬದಲಾವಣೆಯನ್ನು ಮಾಡ್ಕೊಳ್ಳೇಬೇಕು. ನಮ್ಮ ಜೀವನದಲ್ಲಿ ಒಳ್ಳೆಯದನ್ನೇ ಯೋಚಿಸಬೇಕು, ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯ ವಿಚಾರಗಳನ್ನೇ ಚರ್ಚೆ ಮಾಡಬೇಕು. ಯಾರ ಬಗ್ಗೆ ಆಗಲಿ ಯಾವುದ್ರ ಬಗ್ಗೆ ಆಗಲಿ ಕೆಟ್ಟದಾಗಿ ಮಾತಾಡಬಾರ್ದು. ಯಾಕಂದರೆ ಇವತ್ತು ನಾವು ಬೆರಳು ಮಾಡಿ ಒಬ್ಬರಿಗೆ ತೋರಿಸಿದ್ರೆ ಕೆಟ್ಟದನ್ನು ಬಯಸಿ ಅವ್ರ ಕಡೆ ನಿಂತು ನಾವು ಮಾತಾಡ್ತಾ ಇದ್ದೀವಿ ಅಂದರೆ ಆ ನಾಳೆನೇ ನಮ್ಮ ಜೀವನದಲ್ಲೂ ಆ ಗಳಿಗೆ ಬರ್ಬೋದು ಅಲ್ವಾ? ಯಾಕಂದರೆ ನಾವು ಏನನ್ನು ಕೊಡ್ತೀವೋ ಅದೇ ನಮಗೆ ಹಿಂತಿರುಗಿ ಫಲವಾಗಿ ಸಿಗುತ್ತೆ ಅನ್ನೋ ಮಾತು ಎಷ್ಟು ಸತ್ಯವೋ, ಹಾಗಾಗಿ ನಮ್ಮ ಜೀವನದಲ್ಲಿ ಈ ರೀತಿಯ ಕೆಟ್ಟ ಕೆಟ್ಟ ಒಂದು ವಿಚಾರಗಳನ್ನು ಬದಲಾಯಿಸ್ಕೊಂಡು ನಾವು ನಡೆಯೋದು ಕೂಡ ಅಷ್ಟೇ ಅನಿವಾರ್ಯ ಸ್ನೇಹಿತರೆ. ಈಗಿನ ಜೀವನದಲ್ಲಿ ನಾವು ಏನನ್ನು ಕೊಡ್ತೀವೋ ಅದನ್ನು ನಾವು ಪಡೆದುಕೊಳ್ತೀವಿ ಅಂದಮೇಲೆ ನಾವು ಒಳ್ಳೆಯದನ್ನೇ ಕೊಡೋಣ, ಒಳ್ಳೆಯದೇ ನಮಗೆ ಹಿಂತಿರುಗಿ ಸಿಗುತ್ತೆ ಅಲ್ವಾ? ಈ ಬಾಬಾನ ಲೀಲೆಗಳು ಅತ್ಯದ್ಭುತವಾದ ಸರಳವಾಗಿರ್ತವೆ, ಆಗಲಿ ಬಹಳ ಒಂದು ನಿಗೂಢತೆಯ ಮಹಿಮೆಯನ್ನು ಹೊಂದಿದ್ದಾವೆ ಸ್ನೇಹಿತರೆ. ಅವರ ವಿಚಾರಗಳು ಇದಾವಲ್ಲ, ಅವ್ರು ಹೇಳುವ ಪರಿ ಇದೆಯಲ್ಲ, ಬಹಳ ಸರಳವಾಗಿರುತ್ತೆ. ಅದನ್ನು ಅರ್ಥ ಮಾಡ್ಕೋಬೇಕಷ್ಟೆ. ನಾವು ಸರಳತೆಯಿಂದ ನಮ್ಮ ಜೀವನವನ್ನು, ವ್ಯಕ್ತಿತ್ವವನ್ನು ಕೂಡಿಸ್ಕೊಂಡಾಗ ಮಾತ್ರ ಆ ಸರಳತೆಯ ಒಂದು ಉಪದೇಶಗಳು ನಮಗೆ ಬೇಗನೆ ಅರ್ಥ ಆಗ್ತವೆ ಸ್ನೇಹಿತರೆ. ಇಲ್ಲ ಅಂದವರಿಗೆ ಇದು ಕೇವಲ ಒಂದು ಮೌಢ್ಯವಾಗಿ ಉಳಿದ್ಬಿಡುತ್ತೆ. ಬಾಬಾರವರು ಒಂದು ಕಲ್ಪನೆಯಾಗಿ ಉಳಿದ್ಬಿಡ್ತಾರೆ ಅಷ್ಟೇ. ನಮ್ಮ ಜೀವನದಲ್ಲಿ ಹಾಗಲ್ಲ, ಬಾಬಾ ಸತ್ಯವಾಗಿದ್ದಾರೆ. ಹಾಗಾಗಿ ನಾವು ಸತ್ಯರೂಪ ದರ್ಶನವನ್ನೇ ಮಾಡ್ತಾ ಇದ್ದೀವಿ, ಹಾಗೆ ಸತ್ಯವನ್ನೇ ಕಾಣ್ತಾ ಇದ್ದೀವಿ ಅಲ್ವಾ? ಅದರ ಪ್ರಕಾರವೇ ನಮ್ಮ ಜೀವನ ಒಳಿತನ ಕಾಣ್ತಾ ಇದೆ. ನಮಗೆ ಎಲ್ಲಿ ವಿಶ್ವಾಸ ನಿಲ್ಲುತ್ತೋ, ಈಗ ಎಲ್ಲದರಲ್ಲೂ ನಾವು ನಂಬಿಕೆ ಕಳ್ಕೊಂಡಿದ್ದೀವಿ, ಎಲ್ಲೂ ನಮಗೆ ನಂಬಿಕೆ ಇಲ್ಲ. ಈಗ ಬಾಬನತ್ತ ನಮ್ಮ ಮನಸ್ಸು ಸೆಳೆದು ಅಲ್ಲಿ ನಮ್ಮ ನಂಬಿಕೆ ನಿಂತಿದೆ ಅಂದರೆ ಖಂಡಿತವಾಗಿಯೂ ನಮ್ಮ ಉದ್ಧಾರ ಅಲ್ಲಿಂದಲೇ ಅಂತ ಹೇಳಿ ನಾವು ಸರಳವಾಗಿ ತಿಳ್ಕೊಬೇಕು ಸ್ನೇಹಿತರೆ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.